ಗ್ರಾಮಾಂತರದಲ್ಲಿ ಜೆಡಿಎಸ್ನ ಕತೆ ಮುಗಿಯಿತು ಅನ್ನೋ ಸಂದರ್ಭದಲ್ಲಿ ಮಾಜಿ ಶಾಸಕ ನಿಂಗಪ್ಪ ಪಕ್ಷ ಸೇರಿದ ಮೇಲೆ ಕಾರ್ಯಕರ್ತರುಗಳಿಗೆ ಒಬ್ಬ ನಾಯಕ ಸಿಕ್ಕಂತಾಗಿ ಹಳ್ಳಿಗಳಲ್ಲಿ BJP ಅಭ್ಯರ್ಥಿಯಾದ ಸೋಮಣ್ಣನ ಪರವಾಗಿ ಮತಯಾಚಿಸತೊಡಗಿದ್ದಾರೆ. ಇದಕ್ಕೆ ಒಂದು ತಾಜಾ ಉದಾಹರಣೆ ಎಂದರೆ ಹೆಬ್ಬೂರಿನಲ್ಲಿ ನಡೆದ ಕುಮಾರಸ್ವಾಮಿಯವರ ಬೃಹತ್ ಸಮಾವೇಶದಲ್ಲಿ ಸಾವಿರಾರು ಕಾರ್ಯಕರ್ತರುಗಳು ಸೇರಿದ್ದು ಇನ್ನೂ ಗ್ರಾಮಾಂತರದಲ್ಲಿ JDS ಇದೆ ಎಂಬ ಭಾವನೆ ಎಂದರೆ ಸುಳ್ಳಾಗುವುದಿಲ್ಲ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಎಂಬತ್ನಾಲ್ಕು ಸಾವಿರ ಮತಗಳನ್ನು ಪಡೆದಿದ್ದು JDS ಪಕ್ಷಕ್ಕೆ ಒಡೆತುಕೊಟ್ಟು ಹೋದ ಗೌರಿಶಂಕರ್ Congress ಪಕ್ಷ ಸೇರ್ಪಡೆಗೊಂಡ ನಂತರ ಸಾವಿರಾರು ಕಾರ್ಯಕರ್ತರುಗಳು ಅವರನ್ನು ಹಿಂಬಾಲಿಸಿದರು. ಹೀಗಿರುವಾಗ ಅಳಿದುಳಿದ ಜೆಡಿಎಸ್ನ ನಿಷ್ಠಾವಂತ ಕಾರ್ಯಕರ್ತರ ಪಡೆಯನ್ನು ಕಟ್ಟಿಕೊಂಡು ಹಳ್ಳಿ ಹಳ್ಳಿಗಳಲ್ಲಿ ಮಿಂಚಿನ ಸಂಚಲನ ಮಾಡಿ ಪಕ್ಷ ಸಂಘಟಿಸುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಕಾರ್ಯಕರ್ತರುಗಳು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು.